Hello everyone, welcome to PREETHI KUMAR VLOGS.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನನ್ನ ಮಗಳು ಆಲ್ರೆಡಿ ವಿಶ್ ಮಾಡಿದ್ದಾಳೆ. ನಮ್ಮನೇಲಿ ಸಂಕ್ರಾಂತಿ ವಿಶೇಷ ಏನಂದರೆ ನಾವು ಎಡೆಯನ್ನು ಇಡ್ತೀವಿ. ನಾವು ದೇವ್ರ ಮನೆ ಪೂಜೆಯನ್ನು ಅಲಂಕಾರ ಮಾಡಿ ದೇವ್ರಿಗೆಲ್ಲ ಪೂಜೆ ಮುಗಿಸಿ ನಾವು ಇವ್ರ ಮೂರು ಜನಕ್ಕೇ ನಾವೀಗ ಎಡೆ ಇಡಬೇಕಾಗಿರೋದು. ಎಡೆಗೆಲ್ಲ ಪ್ರಿಪ್ರೇಷನ್ ರೆಡಿ ಆಗಿದೆ, ಪೂಜೆ ಒಂದು ಬಾಕಿ ಇದೆ, ಪೂಜೆ ಮಾಡಬೇಕು. ಮುದ್ದು ತನ್ನ ತಮ್ಮನಿಗೆ ಪೂಜೆ ಮಾಡೋದು ಹೇಗೆ ಅಂತ ಹೇಳಿ ಹೇಳ್ಕೊಡ್ತಾ ಇದ್ದಾಳೆ.
ಕೊಡಿ. ಸುತ್ತು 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 ಸುತ್ತು.
ಓ, ಹಂಗೆ ಚುಚ್ಚಿಸ್ತಾಳೆ.
ಬಾಲಾಜಿ ಚೆನ್ನಾಗಿ ನೋಡ್ತಾ.
ಏನಕ್ಕೆ ಮಾಡಿಸ್ತಾವಳು ಅಂತ.
ಅಡ್ಬೇಡು ಅಡ್ಬೇಡು ಅಡ್ಬೇಡು.
ಮನೆಯಲ್ಲಿ ಮಕ್ಕಳಿದ್ರೇ ಚೆಂದ. ಅಕ್ಕ ಏನು ಮಾಡ್ತಾಳೋ ಅದನ್ನೇ ತಮ್ಮನೂ ಕಲಿತಿದ್ದಾನೆ. ಅವಳು ಎಲ್ಲನೂ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾಳೆ. ಮಕರ ಸಂಕ್ರಾಂತಿಯನ್ನು ನಾವು ಸುಗ್ಗಿ ಹಬ್ಬ ಅಂತ ಹೇಳಿ ಆಚರಿಸ್ತೀವಿ. ಹಬ್ಬದ ದಿನ ಪುಟ್ಟ ಹೆಣ್ಮಕ್ಳಿಗೆ ಹೊಸ ಬಟ್ಟೆಯನ್ನು ಹಾಕಿ ಎಳ್ಳು ಬೆಲ್ಲವನ್ನು ಮನೆ ಮನೆಗೆ ಹಂಚ್ತೀವಿ. ದೇವಸ್ಥಾನಗಳಲ್ಲಂತೂ ಕೆಲವು ಕಡೆ ದೇವ್ರ ಮೂರ್ತಿಗಳಿಗೆ ಸೂರ್ಯರಶ್ಮಿಯ ಅಭಿಷೇಕ ಕೂಡ ಆಗುತ್ತೆ. ಪೂಜೆ ಎಲ್ಲ ಮುಗಿದ ಮೇಲೆ ನಾವು ಕಾಗೆಗೆ ಈ ಪ್ರಸಾದನ ತೊಗೊಂಡೋಗಿ ಇಡ್ತೀವಿ. ಈ ಪದ್ಧತಿ ಮೊದಲಿಂದನೂ ಇದೆ. ಅವ್ರ ಅಪ್ಪನ ಜೊತೆ ನನ್ನ ಮಕ್ಕಳಿಬ್ಬರು ಹೋಗ್ತಾ ಇದ್ದಾರೆ. ಈಗ ನಾವು ಡೋರ್ನ ಹಾಕಿ ಆಚೆ ವೆಯ್ಟ್ ಮಾಡಬೇಕು. ಮುದ್ದು ನಿಂತಿದ್ದ ಜಾಗದಲ್ಲಂತೂ ನಿಲ್ಲೋದೇ ಇಲ್ಲ. ಭರತನಾಟ್ಯ ಮಾಡಬೇಕು, ನಾನು ವಿಡಿಯೋ ಮಾಡಿ ಅಂತ ಹೇಳಿದ್ಲು.
ಕ್ಲಾಪ್ ಹೊಡಿ, ಕ್ಲಾಪ್ ಹೊಡಿ ಅಕ್ಕ ಎಲ್ಲ ಮಾಡ್ತಾರೆ.
ಮುದ್ದು ಬಾಲಾಜಿಗೆ ಫ್ರೆಂಡ್ಸ್ ಯಾರೂ ಇಲ್ಲದೆ ಇರೋ ಕಾರಣ ಅವ್ರ ಅತ್ತೆ ಅವ್ರ ಅತ್ತೆ ಮಕ್ಕಳು ಬಂದಾಗ ತುಂಬಾ ಖುಷಿಯಾಗಿರ್ತಾರೆ. ಅವ್ರ ಅತ್ತೆದಿರು ಅಷ್ಟೇ, ಅವರಿಬ್ಬರನ್ನ ತುಂಬ ಇಷ್ಟಪಟ್ಟು ಆಟ ಆಡಿಸ್ತಾರೆ. ನನ್ನ ಮಗಳಿಗಂತೂ ಜಾಸ್ತಿ ಇಷ್ಟ ಅವ್ರ ಅತ್ತೆದಿರಂದರೆ. ಆಟ ಆಡೋಣ, ಈ ಆಟ ಆಡೋಣ ಬನ್ನಿ ಅಂತ ಹೇಳಿ ಕರೀತಾನೆ ಇರ್ತಾಳೆ. ಅವರು ಹಾಗೆಯೇ, ಅವ್ರು ಏನು ಕೇಳಿದ್ರು ಇಲ್ಲ ಅಂತ ಹೇಳಲ್ಲ. ಆಟ ಆಡಿಸೋದಾಗಿರ್ಬೋದು, ಅವಳು ಏನಾದರೂ ಕೇಳಿದ್ರೆ ಮಾಡಿಕೊಡೋದೆಲ್ಲ ಮಾಡ್ತಾರೆ.
ಆಗ್ಲೇ ಬಂದು ಹೊರ್ಟೋಯ್ತವ್ರೆ.
ನಾವು ಎಡೆ ಇಟ್ಟು ಪೂಜೆ ಎಲ್ಲ ಮುಗಿಸಿದ್ಮೇಲೆ ಆಚೆ ಬಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಿರ್ತೀವಿ. ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಿ ಇಬ್ಬರು ಬಂದರು. ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿ ನಮ್ಮ ಚಿಕ್ಕಿ ನಾಚ್ಕೊಳ್ತಿದ್ರು.
ಕೊಡು.
ನನಗೆ ಕೊಡಪ್ಪ.
ನಾವಿಬ್ಬರು ಒಂಥರ ಕಾಂಪಿಟೇಟರ್ಸು, ಯಾರು ಚೆನ್ನಾಗಿ ರೆಡಿಯಾಗಿದ್ದೀವಿ ಅನ್ನೋದೇ ಜಾಸ್ತಿ. ಒಳಗಡೆ ಬಂದು ಮತ್ತೆ ನಾವು ಪೂಜೆನ ಮಾಡಿದ್ವಿ. ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಅಡುಗೆ ತರಕಾರಿ ಗೊಜ್ಜು, ಬೆಲ್ದನ್ನ, ಸಾಂಬಾರು, ರೈಸ್, ಬೇಯಿಸಿರುವಂಥ ಸ್ವೀಟ್ ಪೊಟ್ಯಾಟೊ, ಪುಳಿಯೋಗರೆ, ವಡೆ, ಪಾಯಸ, ಇಷ್ಟೆಲ್ಲ ನಮ್ಮನೇಲಿ ಅಡುಗೆ ರೆಡಿ ಇತ್ತು. ಎಲ್ರಿಗೂ ಊಟಕ್ಕೆ ಬಡಿಸಿ ನಾವು ಊಟ ಮಾಡಿದ್ವಿ. ಫೋಟೋಸ್ ತೆಕ್ಕೊಂಡಿರಲಿಲ್ಲ, ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಮ್ಮ ಬಿಲ್ಡಿಂಗ್ ಟೆರೆಸ್ ಮೇಲೆ ಹೋಗ್ತಾ ಇದ್ದೀವಿ. ನಮ್ಮ ಬಿಲ್ಡಿಂಗ್ ಟೆರೆಸ್ ಮೇಲೆ ಬಂದು ನಿಂತ್ಕೊಂಡ್ರೆ ಕಂಪ್ಲೀಟು KRS ಕಾಣಿಸುತ್ತೆ. ಸುತ್ತಮುತ್ತ ಎಷ್ಟು ಮರ ಗಿಡಗಳಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ನಾನು ಅಮ್ಮ ಇಬ್ಬರು ಫೋಟೋಶೂಟ್ನೆಲ್ಲ ಮುಗಿಸ್ಕೊಂಡು ನಾವೀಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಅಕ್ಕಪಕ್ಕದ ಮನೆಗೆಲ್ಲ ಎಳ್ಕೊಡ್ಸ್ಬಿಟ್ಟು ಬರೋಣ ಅಂತ ನಾನು ಮುದ್ದು ಮಕ್ಕಳೆಲ್ಲ ಹೋಗ್ತಾ ಇದ್ದೀವಿ. ಮುದ್ದುಗೆ ಎಳ್ಕೊಡೋದಕ್ಕೆ ಬಾಲಾಜಿ ಬಿಡಲೇ ಇಲ್ಲ, ನಾನೇ ಕೊಡ್ತೀನಿ ಅಂತ ಹೇಳಿ ಅವಳ ಹತ್ರ ಬುಟ್ಟಿಯೆಲ್ಲ ಕಿತ್ಕೊಳ್ತಾ ಇದ್ದ. ಹಾಗೆ ನನ್ನ ಫ್ರೆಂಡ್ ಮನೆ ಕೊಟ್ಬಿಟ್ಟು ಬರೋಣ ಅಂತ ಹೇಳಿ ಕರ್ಕೊಂಡು ಹೋದೆ. ಅವರು ಅವ್ರ ಮಗಳಿಗೆ ಎಳ್ಳು ಬೀರಿದ್ರು, ಅವರು ಕೊಡೋದಕ್ಕೆ ಅಂತ ಹೋಗ್ತಾಯಿದ್ರು. ನಮ್ಮನ್ನು ನೋಡಿ ಮತ್ತೆ ವಾಪಸ್ ಬಂದು ಬನ್ನಿ ಅಂತ ಹೇಳಿ ಕರೆದು ಅವರು ಎಳ್ಳನ್ನ ಕೊಟ್ಟರು. ಹಾಗೆ ಬಾಲಾಜಿ ನೋಡಿ ಬುಟ್ಟಿನ ಯಾರ ಹತ್ರನೂ ಕೊಟ್ಟಿಲ್ಲ, ಪಾಪ ಸ್ವೀಟಿ ಮತ್ತು ಮುದ್ದು ಸರ್ವೆಂಟ್ ಆಗಿದ್ದರು.
ಕೊಡಪ್ಪ ನಮ್ಗೇನಾ ಕೊಡು, ನಾನು ಕೊಡ್ತೀನಿ, ಕೊಡ್ತೀನಿ ಕೊಡು.
ನಮ್ಮೂರಲ್ಲೇ ಜಾತ್ರೆ ನಡೀತಿದೆ, ಎಲ್ಲರೂ ಹೋಗೋಣ ಅಂತ ಹೇಳಿ ರೆಡಿ ಆಗಿದ್ದೀವಿ. ಎಲ್ಲರೂ ಗಾಡೀಲಿ ಹೊರಟರು, ನಾನು ಅಮ್ಮ ಮಕ್ಕಳೆಲ್ಲ ಇನ್ನೊಂದು ಗಾಡೀಲಿ ಹೋಗ್ತಾ ಇದ್ದೀವಿ. ಉಪ್ಪರಿಕೆ ಶ್ರೀ ಬಸವೇಶ್ವರ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲೇ ಜಾತ್ರೆ ನಡೀತಾ ಇರೋದು. ತುಂಬ ಜನ ಸೇರಿದ್ರು ಈ ಜಾತ್ರೆಯಲ್ಲಿ. ಇಲ್ಲಿ ದನಗಳ ಜಾತ್ರೆನೂ ಸಹ ನಡೆಸ್ತಾರೆ. ಜನವರಿ 14ರಿಂದ ಸ್ಟಾರ್ಟ್ ಆಗಿ ಒಂದು ವಾರ ನಡೆಯುತ್ತೆ ಈ ಜಾತ್ರೆ. ಇದು ಉಪ್ಪರಿಕೆ ಶ್ರೀ ಬಸವೇಶ್ವರ ದೇವಸ್ಥಾನ. ನಾವು ದರ್ಶನ ಮಾಡ್ಕೊಂಡು ಬರೋಣ ಅಂತ ನಾನು, ಅತ್ತೆ, ಮಕ್ಕಳೆಲ್ಲ ಹೋಗ್ತಾ ಇದ್ವಿ. ನಾವು ಬಸವೇಶ್ವರ ದರ್ಶನ ಮುಗಿಸ್ಕೊಂಡು ಕೆಳಗಡೆ ಬರ್ತಾ ಇದ್ದೀವಿ. ಮಕ್ಕಳು ಜಾತ್ರೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ. ಇದು ನಮ್ಮೂರ ಜಾತ್ರೆ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಜಾತ್ರೆಗೆ ತುಂಬ ಜನ ಸೇರಿದರು. ಸುತ್ತಮುತ್ತ ಊರಿಂದ ಎಲ್ಲ ಈ ಜಾತ್ರೆಗೆ ಬರ್ತಾರೆ. ಜಾತ್ರೆ ಅಂದ್ರೇ ಎಲ್ರಿಗೂ ಖುಷಿ. ಕಡಲೆಪುರಿ ಸ್ಟಾಲ್ಗಳನ್ನೆಲ್ಲ ಹಾಕ್ಕೊಂಡಿದ್ರು. ಮುಂದೆ ಬರ್ತಾ ಇರಬೇಕಾದ್ರೇ ದನಗಳನ್ನ ಕಟ್ಟಿದ್ರು. ನಮ್ಮ ಆಡು ಭಾಷೆಯಲ್ಲಿ ನಾವು ದನ ಅಂತ ಕರಿತೀವಿ. ನಾವು ಮೊದಲನೇ ದಿನ ಹೋಗಿದ್ರಿಂದ ದನಗಳೆಲ್ಲ ಕಡಿಮೆನೇ ಇತ್ತು. ಅಂದರೂ ಪರವಾಗಿಲ್ಲ, ತುಂಬ ದನಗಳನ್ನ ಕರ್ಕೊಂಡು ಬಂದಿದ್ದಾರೆ. ಕಡಿಮೆ ಅಂದರೆ ತೀರಾ ಕಡಿಮೆನೂ ಏನಿರಲಿಲ್ಲ. ಒಂದು ದನಕ್ಕಿಂತ ಇನ್ನೊಂದು ದನ ಚೆನ್ನಾಗಿ ಕಾಣಿಸೋ ಥರನೇ ರೆಡಿ ಮಾಡಿದರು. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ವು ಎಲ್ಲ ದನಗಳು. ನಾವು ಮತ್ತು ಮಕ್ಕಳೆಲ್ಲ ದನಗಳನ್ನೆಲ್ಲ ನೋಡಿಕೊಂಡು ಅದ್ರ ಬಗ್ಗೆ ನಮ್ಮ ಅತ್ತೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಈ ಜಾತ್ರೆ ಹೇಗೆ ಬಂದಿದ್ದು, ಯಾರು ಹುಟ್ಟಾಕಿದ್ದು ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ನಾವು ಕೇಳಿಸ್ಕೊಂಡು ಬರ್ತಾಯಿದ್ವಿ. ನಮ್ಮ ಬಾಲಾಜಿದೊಂದು ಕ್ವಾಟ್ಲೆ ಏನಂದರೆ, ಹೊರ್ಗಡೆ ಹೋಗೋದ್ ಕಡೆ ಅಂತೂ ನಡೆಯೋದೇ ಇಲ್ಲ, ಯಾರಾದರೂ ಎತ್ಕೊಳ್ಳೇಬೇಕು. ಚಿಂಟುನ ಎತ್ಕೊ ಅಂತ ಹೇಳ್ದ. ಚಿಂಟು ಕೂಸುಮರಿ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾನೆ. ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿ ನಾವು ಐಸ್ ಕ್ರೀಮ್ ಪಾರ್ಲರ್ ಹತ್ರ ಬಂದ್ವಿ. ನಾನು ಐಸ್ ಕ್ರೀಮ್ ತೊಗೊಂಡಿದ್ದೆ, ನಮ್ಮ ಚಿಕ್ಕಿ ಜ್ಯೂಸ್ ತೊಗೊಂಡಿದ್ರು, ಕಬ್ಬಿನ ಜ್ಯೂಸನ್ನ. ಬಾಲಾಜಿ ಕಬ್ಬಿನ ಜ್ಯೂಸ್ ಕುಡಿತೀನಿ ಅಂತ ಹೇಳಿ ಅವ್ರ ಹತ್ರ ಹೋದ. ಜಾತ್ರೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದಿದ್ವಿ. ಬಾಲಾಜಿ ಅವ್ರ ಅತ್ತೆ ಜೊತೆ ಆಟ ಆಡ್ತಾ ಇದ್ದಾನೆ.
ಅಷ್ಟೇ. ಇವಾಗ ಈ ಟ್ಯಾಬ್ಲೆಟ್ಸ್ನ ನೀವು ಗೈನಲ್ಲಿ.
I hope ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to my YouTube channel. Thank you.